ನಾನು ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿದೆ. ಅವನು ಎರಡು ಕೈಗಳನ್ನ ತಲೆ ಕೆಳಗಿಟ್ಟು ಆರಾಮವಾಗಿ ನನ್ನನ್ನು ನೋಡ್ತಿದ್ದ. ಅವನ ಆವರ್ತನೆ ಮತ್ತು ಅಹಂಕಾರ ಒಂದಕ್ಕೊಂದು ಕಡಿಮೆ ಇಲ್ಲ. ರಾವಣ್, ರಾವಣ್ ಅಂತ ಜೋರಾಗಿ ಕೂಗ್ಬೇಕನ್ಸಿದ್ರೂ ನಾನು ಕೂಗಲಿಲ್ಲ. ನನ್ನ ಕೋಪವೆಲ್ಲ ಕಣ್ಣುಗಳಲ್ಲಿ ತುಂಬಿಕೊಂಡು ಅವನನ್ನು ನೋಡಿದೆ. ಆದರೆ ಅವನ ನೋಟ ನೇರವಾಗಿ ನನ್ನನ್ನೇ ತಾಕ್ತು. ನೀನು ನನ್ನ ಬಿಟ್ಟು ಹೋಗ್ಬೇಕಂತ ನಿರ್ಧರಿಸಿದ್ಯಾ? ಅವನನ್ನು ಕೆರಳಿಸೋದೇ ನನ್ನ ಉದ್ದೇಶವಾಗಿತ್ತು. ಆ ಮಾತು ಕೇಳಿ ಕಣ್ಣು ಸಣ್ಣಗೆ ಮಾಡಿ ಕೋಪದಿಂದ ಎದ್ದು ಕುಳಿತ. ಏನೋ ಅಂತ ಒಮ್ಮೆಲೆ ಕೂಗ್ದ. ಹೌದು, ನಿನ್ನ ನೋಡಿದ್ರೆ ನನಗದೇ ಅನ್ನಿಸ್ತಿದೆ. ನೀನು ನಿನ್ನಿಷ್ಟಕ್ಕೆ ನನ್ನ ದೂರ ಇಡ್ತಾನೇ ಇದೆಯಾ. ಈಗಾಗಲೇ ಎಷ್ಟೋ ದಿನ ಕಳೆದು ಹೋಗಿದೆ. ಮೂರ್ಖಳಾದ ನನಗೆ ಅದು ಹೀಗೆ ಗೊತ್ತಾಗ್ತಿದೆ. ಈ ಬಾರಿ ನಟನೆ ಮಾಡಿ ಅತ್ತೆ. ಮಾನಸಿಕವಾಗಿ ಹುಚ್ಚುಚ್ಚಾಗಿ ಏನಾದರೂ ಮಾತಾಡಿದ್ರೆ ನೋಡು ಅಂತ ನನ್ನ ಕಡೆ ಕೋಪದಿಂದ ನೋಡ್ದ. ನನಗೆ ಅರ್ಥ ಆಗಿದೆ, ಇನ್ನು ನೀನು ಏನು ಹೇಳಬೇಕಾಗಿಲ್ಲ. ನನ್ನ ದೂರ ಮಾಡ್ಬೇಕು ಅಂದ್ಕೊಂಡಿದೀಯಾ ಅಂತ ನನಗೆ ಗೊತ್ತಿದೆ. ಅದಕ್ಕೆ ನನ್ನ ಮದುವೆ ಆದದ್ದು. ಸಿನೋರಿಟಾ, ನೀನು ಯಾವತ್ತೂ ನನ್ನಿಂದ ದೂರ ಹೋಗಬೇಡ ಅಂತ ಹೇಳಿದ್ದೆ. ನೀನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ಅಂತಲೂ ಹೇಳಿದ್ದೆ. ಆದರೆ ಈಗ ಏನು ಮಾಡ್ತಿದ್ಯಾ ಗೊತ್ತಿಲ್ಲದೆ ಈ ಬಾರಿ ನಿಜವಾಗಿಯೂ ಕಣ್ಣೀರು ಬಂದ್ಬಿಡ್ತು. ಕಣ್ಣು ಮತ್ತು ಮೂಗನ್ನು ಒರೆಸ್ಕೊಂಡೆ. ನಿಜ ಹೇಳು, ನಿನ್ನ ಮನಸ್ಸಿನಲ್ಲಿ ಏನಿದೆ? ಆ ದಿನ ಕೋಪದಲ್ಲೇನೋ ಹೇಳಿದರೆ ನಾನು ಯಾರೋ ಅಪರಿಚಿತರಾಗ್ಬಿಡ್ತೀನಾ ಅಂತ ಕೈಗಳಲ್ಲಿ ಮುಖ ಮುಚ್ಕೊಂಡೆ. ಸಾಕು ನಿಲ್ಲಿಸು. ಯಾಕೆ ನಿಲ್ಲಿಸ್ಬೇಕು? ನಾನು ನಿಲ್ಲಿಸಲ್ಲ ಅಂತ ಜೋರಾಗಿ ಕೂಗಿದೆ. ನಾನು ಈಗಲೂ ಹೇಳ್ತಿದ್ದೀನಿ, ನೀನು ಬಿಟ್ಟರೆ ನನಗೆ ಯಾರೂ ಬೇಡ ಅಂತ ಒಂಥರ ಅಹಂಕಾರದಿಂದ ಹೇಳ್ದ. ಅವನು ಯಾವಾಗಲೂ ಹಾಗೆ ಹೇಳ್ತಿದ್ದ, ಅಂದರೆ ಒಂಥರ ಅಹಂಕಾರ ತೋರಿಸ್ತಿದ್ದ. ನಿನ್ನಷ್ಟು ಅಹಂ ಈ ಜಗತ್ತಿಗೆ ಬೇರೆ ಯಾರಿಗೂ ಇಲ್ಲ. ನಿಜ ಹೇಳು, ನನ್ನ ಬಿಟ್ಟು ಹೋಗ್ತೀಯಾ ಅಂತ ಆವೇಶದಿಂದ ಕೇಳಿದೆ. ನಿನಗೇನು ಅನ್ನಿಸ್ತಿದೆ? ಇರಬೇಕು ಅಂತ ಅನ್ನಿಸ್ತಿದ್ಯಾ ಅಥವಾ ಹೋಗಬೇಕು ಅಂತ ಅನ್ನಿಸ್ತಿದ್ಯಾ ಅಂತ ಕೈ ಕಟ್ಟಿ ಹಾಗೆ ನೋಡ್ತಾ ಹೇಳ್ದ. ಕಣ್ಣೀರು ಒರೆಸ್ಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡೆ. ನಿಧಾನವಾಗಿ ಅವನ ಮೇಲೆ ಹೋಗಿ ಕುಳಿತುಕೊಂಡೆ. ರಾವಣ್, ಈ ಜೀವನ ಏನು ಚೆನ್ನಾಗಿಲ್ಲ, ತುಂಬ ಹೀನಾಯವಾಗಿದೆ, ತುಂಬ ಕಷ್ಟದಲ್ಲಿದ್ದೀನಿ. ದಯವಿಟ್ಟು ನೀನು ಹೀಗಿರಬೇಡ. ಇನ್ನು ಎಷ್ಟು ಅಳಬೇಕು ಹೇಳು? ಹತ್ತು ಹತ್ತು ಗಂಟಲು ಕೂಡ ನೋವು ಬರ್ತಿದೆ. ಹೇಗಿದೆ ಅಂತ ಗೊತ್ತಾ? ನಿನ್ನನ್ನು ಮುಟ್ಟೋಕು ನಿನ್ನ ಜೊತೆ ಮಾತಾಡೋಕ್ಕೂ ಭಯ ಆಗ್ತಿದೆ ಅಂತ ಕಣ್ಣೀರಿನಿಂದ ತುಂಬ ಕಷ್ಟದಿಂದ ಹೇಳಿದೆ. ಆಗಲೇ ಅತ್ತಿದ್ರಿಂದ ನನ್ನ ತುಟಿಗಳು ನಡುಗ್ತಿದ್ವು. ಅವನು ಕೆಲವು ಕ್ಷಣಗಳ ಕಾಲ ನನ್ನನ್ನೇ ನೋಡ್ತಿದ್ದ. ಅವನ ಕೈ ನನ್ನ ಕುತ್ತಿಗೆ ಸುತ್ತ ಸೇರ್ಕೊಂತು. ಅದಕ್ಕೆ ಗೊತ್ತಿಲ್ಲದೆ ನನ್ನ ಕಣ್ಣು ಮುಚ್ಕೊಂಡೆ. ನನ್ನ ಕೆನ್ನೆ ಮೇಲೆ ಜಾರ್ತಿದ್ದ ಕಣ್ಣೀರನ್ನು ಹೆಬ್ಬೆರಳಿನಿಂದ ಒರೆಸ್ದ. ನನಗೆ ಇನ್ನೂ ಅಳು ಬಂದ್ಬಿಡ್ತು. ಅಳುವನ್ನು ತಡೆಯಲು ಪ್ರಯತ್ನಿಸ್ತಿದ್ದಂತೆ ಇಡೀ ದೇಹವೇ ನಡುಗಿ ಹೋಯಿತು. ಅವನ ಪ್ರೀತಿಯ ಸ್ಪರ್ಶದಿಂದ ನನ್ನ ಕೆನ್ನೆ ನೇವರಿಸ್ತಿದ್ದಂತೆ ಅವನಿಗೆ ಇನ್ನೂ ಹತ್ತಿರವಾದೆ. ಅವನಿಗೆ ಇನ್ನೂ ಹತ್ತಿರವಾಗಿ ಕೂತು ನನ್ನ ಕುತ್ತಿಗೆ ಸುತ್ತ ಕೈ ಹಾಕಿ ನನ್ನ ಸೊಂಟದ ಸುತ್ತ ನನ್ನ ಕಾಲುಗಳನ್ನ ಭದ್ರವಾಗಿ ಬಿಗಿದು ತಪ್ಕೊಂಡೆ. ಈ ಬಾರಿ ನನ್ನೊಳಗೆ ಎಲ್ಲೋ ಅಡಗಿದ್ದ ದುಃಖ ತೆರೆ ತೆರೆಯಾಗಿ ಹೊರಗೆ ಬಂತು. ತುಂಬ ಸಮಯದವರೆಗೆ ಅಳುತ್ತಲೇ ಇದ್ದೆ. ಅದೆಲ್ಲ ನನಗೆ ಗೊತ್ತಿಲ್ಲದೆ ನಡೀತಾ ಇತ್ತು. ನನ್ನ ತಲೆ ಹಿಂದಿನ ಭಾಗದಲ್ಲಿ ಅವನ ಕೈ ನಿಧಾನವಾಗಿ ನೇವರಿಸ್ತಿತ್ತು. ಅವನ ಕೈ ಬೆರಳುಗಳು ನನ್ನ ಸೆಳೆಲವಾಗಿದ್ದ ಕೂದಲಿನ ಮೂಲಕ ತಲೆಯನ್ನು ಮುಟ್ಟುತ್ತಿದ್ದುವು. ಅವನು ನನ್ನ ತಲೆಯನ್ನು ಹಿಡಿದು ಹಿಂದಕ್ಕೆ ತುಂಬ ಸೌಮ್ಯವಾಗಿ ಎಳೆದೆ. ಕಣ್ಣೀರಿನಿಂದ ಅವನ ಕಡೆ ನೋಡಿದೆ. ಇನ್ನೊಂದು ಕೈಯಿಂದ ಎರಡು ಕೆನ್ನೆಯ ಮೇಲಿದ್ದ ನೀರನ್ನು ಒರೆಸಿದೆ.
ನನ್ನ ಗಲ್ಲದ ಮೇಲೆ ಮುತ್ತಿಟ್ಟ. ನಾನು ಹಾಗೆ ಅವನನ್ನು ನೋಡ್ತಿದ್ದೆ. ಅವನ ಬೆಚ್ಚನೆಯ ಉಸಿರು ನಿಧಾನವಾಗಿ ನನ್ನ ಮುಖದ ಮೇಲೆ ಹರಡ್ತಿತ್ತು. ಅಳುವಿನಿಂದ ನಡುಗ್ತಿದ್ದ ನನ್ನ ತುಟಿಗಳನ್ನು ಅವನ ತುಟಿಗಳು ಸ್ಪರ್ಶಿಸಿದವು. ನಡುಗೋದನ್ನು ಮರೆತಂತೆ ನನ್ನ ತುಟಿಗಳು ಮೌನವಾದವು. ಅವನ ಎದೆ ನನ್ನ ಕೈಗಳಲ್ಲಿ ಸಿಕ್ಕಿಬಿದ್ದಿತ್ತು. ಅವನು ನನ್ನನ್ನು ಉಸಿರಾಡದಂತೆ ಮಾಡ್ದ. ತುಂಬ ಸಮಯದವರೆಗೆ ನನ್ನ ನಿಧಾನವಾಗಿ ದೂರ ಮಾಡ್ದ. ಅವನು ತನ್ನ ಎರಡು ಕೈಗಳಿಂದ ನನ್ನ ಕೆನ್ನೆ ಮೇಲಿದ್ದ ಕಣ್ಣೀರನ್ನು ಮತ್ತೊಮ್ಮೆ ಒರೆಸಿ ಅಸ್ತವ್ಯಸ್ತವಾಗಿದ್ದ ನನ್ನ ಕೂದಲನ್ನು ಸರಿ ಮಾಡ್ದ. ನಾನು ಕೆಳ ತುಟಿಯನ್ನು ಬಿಗಿದು ಅವನ ಕಡೆ ಕಣ್ಣೆತ್ತಿ ನೋಡಿದೆ. ನೀನು ನನ್ನವಳು ಅನ್ನೋ ಭಾವನೆಯಿಂದಲೇ ನನಗೆ ಹೇಗನ್ನಿಸ್ತೋ ಹಾಗೆ ನಿನ್ನ ಜೊತೆ ವರ್ತನೆ ಮಾಡ್ತೀನಿ. ನಿನ್ನ ಮೇಲೆ ಅಧಿಕಾರ ತೋರಿಸಲ್ಲ, ಹಕ್ಕು ತೋರಿಸ್ತೀನಿ. ಅವನ ಮಾತಿನ ವಿಷಯ ಅರ್ಥ ಆಗಿ ನನ್ನ ಕಣ್ಣುಗಳು ಕೆಳಗಿಳಿದವು. ನನಗೆ ಏನನ್ಸಿದ್ರೂ ಅವನ ಜೊತೆ ವ್ಯಕ್ತಪಡಿಸ್ತಿದ್ದೆ. ಅವನು ಮಾತುಗಳಿಂದ ಹೇಳುವಂಥವನಲ್ಲ, ಅವನು ವ್ಯಕ್ತಪಡಿಸಲಾರ. ಅವನು ವ್ಯಕ್ತಪಡಿಸುವ ರೀತಿ ಕೂಡ ವಿಶಿಷ್ಟವಾಗಿತ್ತು. ನನ್ನ ಎದೆಯಲ್ಲಿ ಮುಖ ಮುಚ್ಚಿಕೊಂಡು ನನ್ನ ಬೆನ್ನಿನ ಸುತ್ತ ಎರಡು ಕೈಗಳನ್ನು ಬಿಗಿದು ಹಿಡಿದ. ಆ ಕ್ಷಣ ನನಗೆ ತುಂಬ ನಿರಾಳ ಅನ್ನಿಸ್ತು. ಅವನ ತಲೆಯನ್ನು ನನ್ನ ಹೃದಯಕ್ಕೆ ಬಿಗಿದು ಒತ್ತುಕೊಂಡೆ. ಇಷ್ಟು ದಿನಗಳಿಂದ ಹೊತ್ತಿದ್ದ ಭಾರವೆಲ್ಲ ಇಳಿದು ಹೋದಂತೆ ಅನ್ನಿಸ್ತು. ಅವನ ಮುಖವನ್ನು ಕೈಗಳಲ್ಲಿ ತೆಗೆದುಕೊಂಡು ಇಡೀ ಮುಖವನ್ನು ಮುತ್ತುಗಳಿಂದ ತುಂಬಿಬಿಟ್ಟೆ. ರಾಕ್ಷಸ ಸ್ವಲ್ಪವೂ ನಗಲಿಲ್ಲ. ಕೋಪದಿಂದ ಅವನ ಕೆನ್ನೆಗೆ ಕಚ್ಚಿಬಿಟ್ಟೆ. ಇಲಿ ಹಾಗೆ ಯಾಕೆ ಕಚ್ತೀಯ ಅಂತ ಹೇಳಲ್ವಾ ಅಂತ ಅವನ ಕೆನ್ನೆಗೆ ಚಿಕ್ಕದಾಗಿ ಹೊಡೆದೆ. ಮಿಸ್ಸು ಸಿನಾರಿಟ. ಅವನ ಮಾತು ಕೇಳಿ ನನ್ನ ಮಾತಿನ ಪ್ರವಾಹ ಅಲ್ಲೇ ನಿಂತು ಹೋಯಿತು. ಕಣ್ಣೀರಿನಿಂದ ಅವನ ಕಡೆ ನೋಡಿದೆ. ಮತ್ತೊಮ್ಮೆ ಅವನ ತುಟಿಗಳ ಮೇಲೆ ಮುತ್ತಿಟ್ಟೆ. ಅವನ ಎದೆಯ ಮೇಲೆ ಚಿಕ್ಕದಾಗಿ ಮುತ್ತಿಟ್ಟು ಅಲ್ಲೇ ಕೆನ್ನೆ ಇಟ್ಟುಕೊಂಡು ಕಣ್ಮುಚ್ಕೊಂಡೆ. ನಿರಾಳವಾಗಿ ಆ ರಾತ್ರಿ ಅವನ ಎದೆ ಸದ್ದನ್ನು ಕೇಳ್ತಾ ನಿದ್ರೆಗೆ ಜಾರಿದೆ. ಬೆಳಗ್ಗೆ ನನಗೊಂದು ಹೊಸ ಉದಯದಂತೆ ಅನ್ನಿಸ್ತು. ತುಂಬ ತಡವಾಗಿ ಎಚ್ಚರವಾಯಿತು. ಆಗಲೇ ಅವನ ಕರೆಗಳು ನನ್ನ ಕಿವಿಗೆ ತಲುಪ್ತಿದ್ವು. ಸೋಮಾರಿಯಾಗಿ ಇನ್ನೊಂದು ಬದಿಗೆ ತಿರುಗಿ ಮಲ್ಕೊಂಡೆ. ಹೇ ಮೆಂಟಲ್, ಎದ್ದೇಳು, ಕಾಲೇಜ್ಗೆ ಟೈಮ್ ಆಗ್ತಿದೆ ಅಂತ ನನ್ನ ಭುಜಗಳನ್ನ ಹಿಡಿದು ಅಲುಗಾಡಿಸ್ದ. ಮೈ ಮುರಿಯುತ್ತಾ ಎದ್ದು ಕುಳಿತುಕೊಂಡೆ. ಏನು ಅನ್ನುವ ಹಾಗೆ ಕೈಯಲ್ಲಿದ್ದ ಗಡಿಯಾರವನ್ನು ನನ್ನ ಕಡೆ ತೋರಿಸ್ದ. ಎಂಟು ಗಂಟೆ ಆಗಿದೆ, ಈಗೇನಾಗಿದೆ ಅಂತ ಆಕಳಿಸ್ತಾ ಕೇಳಿದೆ. ಅವನು ನನ್ನ ತಲೆ ಮೇಲೆ ಒಂದು ಹೊಡೆದ. ಅಬ್ಬಾ, ಬೆಳಗ್ಗೆ ಎದ್ದು ಒಂದು ಹಗ್ಗು ಕಿಸ್ಸು ಕೊಡ್ತೀಯೋ ಅಂದ್ಕೊಂಡ್ರೆ ಏಟು ಹಾಕ್ತೀಯ ಯಾಕೆ ಅಂತ ಕೋಪದಿಂದ ಹೇಳಿದೆ. ನಿನ್ನ ಕಾಲೇಜು ಹತ್ತು ಗಂಟೆಗೆ ಅವನು ನೆನಪಿಸಿದಾಗ ನನಗೆ ವಿಷಯ ಅರ್ಥ ಆಯಿತು. ಛೇ, ಅದಕ್ಕೆ ನಾನು ಓದಲ್ಲ ಅಂತ ಹೇಳಿದ್ದು. ನೋಡು, ನಿನ್ನ ಜೊತೆ ಸ್ವಲ್ಪ ಹೊತ್ತು ಆರಾಮವಾಗಿ ಮಾತಾಡೋಕ್ಕೂ ಟೈಮಿಲ್ಲ ಅಂತ ಗೊಣಕ್ಕೊಂಡೆ. ಅವನು ನನ್ನ ಕೈ ಹಿಡಿದು ಎಳೆದು ಬಾತ್ರೂಮ್ಗೆ ತಳ್ಳಿದ. ಒಂದು ಗಂಟೆ ಕಷ್ಟಪಟ್ಟು ರೆಡಿಯಾಗಿ ಹೊರಗೆ ಬಂದೆ. ನಾವಿಬ್ಬರು ತಿಂಡಿ ತಿಂದ್ವು. ಇನ್ನು ನಿನ್ನ ಸ್ಕೂಟಿ ಇದೆ ಅಲ್ವಾ, ಅದನ್ನು ತೆಗೆದುಕೊಂಡು ಹೋಗು ಅಂತ ಅವನು ಹೇಳಿದಾಗ ಇಲ್ಲ ಅನ್ನುವಂತೆ ತಲೆ ಅಡ್ಡ ಆಡಿಸ್ದೆ. ಯಾಕೆ? ನೀನೇ ಡ್ರಾಪ್ ಮಾಡಬೇಕು ಡಿಯರ್ ಹಬ್ಬಿ ಅಂತ ಬ್ಯಾಗ್ ಭುಜಕ್ಕೆ ಹಾಕ್ಕೊಂಡು ಹೊರಗೆ ಹೋದೆ. ನಾಟಕ ಮಾಡದೆ ಮರ್ಯಾದೆಯಿಂದ ಹೋಗು ಅಂತ ನನ್ನನ್ನು ದಾಟಿ ಕಾರಿನ ಕಡೆ ನಡೆದ. ನಾನು ಬೇಗ ಬೇಗ ಕಾರಿನ ಹತ್ತಿರ ಓಡಿ ಹೋಗಿ ಅವನ ಮುಂದೆ ಕಾರ್ನಲ್ಲಿ ಕುಳಿತೆ.
ಅವನು ನನ್ನ ಪಕ್ಕ ಬಂದು ಕುಳಿತು, ಮಧ್ಯಾಹ್ನ ಡ್ರೈವರ್ ಬರಬೇಕು, ಇವೆಲ್ಲ ಬೇಕಾ? ನಿನಗೆ ಡ್ರೈವಿಂಗ್ ಗೊತ್ತು, ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೇಳ್ದ. ನನಗೆ ಕಾರ್ ಡ್ರೈವಿಂಗ್ ಕಲಿಸ್ಕೊಡು, ಆಮೇಲೆ ಹೋಗ್ತೀನಿ, ಅಲ್ಲಿವರೆಗೆ ನೀನೇ ಕರ್ಕೊಂಡು ಹೋಗಬೇಕು. ಡ್ರೈವರ್ ಕರ್ಕೊಂಡು ಬರ್ತಾನೆ, ಮನೆಗೆ ಬರೋವರೆಗೆ ಕಾರ್ನಲ್ಲಿ ಮಲ್ಕೊಳ್ಬೇಕಲ್ಲ. ಮೊದಲೇ ಟ್ರಾಫಿಕ್ ಇದೆ, ಒಂದು ಗಂಟೆ ತಗೊಳುತ್ತೆ, ಕಾಲೇಜ್ ಮುಗಿಯೋ ಹೊತ್ತಿಗೆ ಮೂರು ಗಂಟೆ ಆಗುತ್ತೆ. ಉಫ್, ನಿನ್ನ ಎಕ್ಸ್ಪ್ಲನೇಷನ್ ನಿಲ್ಲಿಸ್ತೀಯಾ ಈಗ ಅಂತ ಹೇಳ್ದ. ಹಿಹಿ ಅಂತ ಅಲ್ಲಿ ತೋರಿಸಿ ನಕ್ಕೆ. ಅವನ ಮುಖ ಸಿಟ್ಟಿನಿಂದ ನೋಡ್ತಾ ಕಾರನ್ನು ಮುಂದಕ್ಕೆ ತೆಗೆದುಕೊಂಡ. ಕಾಲೇಜ್ನಿಂದ ಸ್ವಲ್ಪ ಪಕ್ಕಕ್ಕೆ ಕಾರನ್ನ ನಿಲ್ಲಿಸ್ದ. ನಿನ್ನೆ ನಾನು ಎಷ್ಟು ದುಃಖದಲ್ಲಿದ್ನೋ ಇಂದು ಇದೇ ಸಮಯಕ್ಕಷ್ಟು ಸಂತೋಷವಾಗಿದ್ದೆ. ಅವನ ಕೆನ್ನೆ ಮೇಲೆ ಜೋರಾಗಿ ಮುತ್ತಿಟ್ಟು ಬಾಯ್ ಅಂತ ಹೇಳಿದೆ. ಅವನು ನನ್ನ ಕೈ ಹಿಡಿದು ಹತ್ತಿರ ಕೇಳ್ಕೊಂಡ. ಏನು ಅನ್ನುವಂತೆ ಕಣ್ಣುಗಳನ್ನ ಕುಣಿಸ್ದೆ. ಇಡಿಯಟ್. Thank you. ಸಂಜೆ ನಾನೇ ಬರ್ತೀನಿ ಅಂತ ನನ್ನ ಕಣ್ಣುಗಳನ್ನ ನೋಡ್ತಾ ಹೇಳ್ದ. ಓಕೆ. ಅವನ ಉದ್ದೇಶ ಏನು ಅಂತ ಗೊತ್ತಿದ್ರೂ ಗೊತ್ತಿಲ್ಲದಂತೆ ನಟಿಸುತ್ತಾ ಅವನನ್ನು ಹಿಂದಕ್ಕೆ ತಳ್ಳಿ ಬೇಗ ಬೇಗ ಕಾರ್ನಿಂದ ಇಳಿದು ಹೊರಟು ಹೋದೆ. ಆ ದಿನ ಕೂಡ ಕ್ಲಾಸ್ ಕೇಳಬೇಕು ಅಂತ ಅನ್ನಿಸ್ಲಿಲ್ಲ. ನಿನ್ನೆಯಂತೂ ಅವನ ಮೇಲಿನ ದುಃಖದಿಂದ ಹಾಗಿದ್ದೆ. ಆದರೆ ಇಂದು ಸಂತೋಷದಿಂದ ಕ್ಲಾಸಲ್ಲಿ ಅವನ ಬಗ್ಗೆನೇ ಯೋಚಿಸ್ತಿದ್ದೆ. ಸ್ವಲ್ಪ ಸಮಯದ ನಂತರ ಕಷ್ಟಪಟ್ಟು ಅವನ ಯೋಚನೆಗಳನ್ನ ಪಕ್ಕಕ್ಕಿಟ್ಟು ನೋಟ್ ಬರೆಯಲು ಶುರು ಮಾಡಿದೆ. ನಾವೇನು ನಮ್ಮ ರಾವಣನ ಬಗ್ಗೆ ಹಾಗೆ ಟಾಪ್ ಸ್ಟೂಡೆಂಟ್ಸ್ ಅಲ್ಲ, ಕೇವಲ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಬಂದರೆ ಸಂತೋಷ ಪಡೋ ಸ್ಟೂಡೆಂಟ್ಸ್. ಆ ದಿನ ಕ್ಲಾಸ್ ಮುಗಿಯೋ ಹೊತ್ತಿಗೆ ಅವನು ಹೇಳಿದ ಹಾಗೆ ಅಗಸ್ತ್ಯ ಬಂದಿದ್ದ. ನಾನು ಹೊರಗೆ ಬರ್ತಿದ್ದಾಗ ಶ್ರೀಕಳು ಕೂಡ ನನ್ನ ಜೊತೆ ಬಂದರೆ ನಿಮ್ಮ ಹಸ್ಬೆಂಡ್ ಅಂತ ನಗ್ತಾ ಕೇಳಿದ್ಲು. ಹೌದು ಅನ್ನುವಂತೆ ತಲೆ ಆಡಿಸ್ದೆ. ನಿಜಕ್ಕೂ ಸಿನಿಮಾ ಹೀರೋ ಥರ ಇದ್ದಾನೆ, ಹಾಲಿವುಡ್ ಹೀರೋ ಥರ ಅಂತ ಕಾಂಪ್ಲಿಮೆಂಟ್ ಕೊಟ್ಲು ಶ್ರೀಕಲಾ. ಗೊತ್ತು ಅಂತ ನಗ್ತಾ ಹೇಳಿದೆ. ಅವಳು ನಗ್ತಾ ಹೊರಟು ಹೋದ್ಲು. ಅವನ ಕಾರಿಗೆ ಹೊರ್ಕೊಂಡು ಕೈಲಿದ್ದ ಫೋನ್ ನೋಡ್ತಿದ್ದ. ಕಣ್ಣಿಗೆ ಗಾಗಲ್ಸ್ ಹಾಕಿದ್ದ. ಹೇರ್ ಸ್ಟೈಲ್ ಮೇಲೆ ಸೆಟ್ ಮಾಡಿದ್ದ. ರೊಟೀನ್ ಹೇರ್ ಸ್ಟೈಲ್ ಆದರೂ ಪರ್ಫೆಕ್ಟಾಗಿ ಮೇಂಟೈನ್ ಮಾಡ್ತಾನೆ. ಅಯ್ಯೋ, ನಮ್ಮವನಿಗೆ ತುಂಬ ದೃಷ್ಟಿ ತಗಲಿದೆ ಅಂತ ಅನ್ನಿಸ್ತು. ಅವನ ಹತ್ತಿರಕ್ಕೆ ನಡೆದೆ. ನಾನು ಹತ್ತಿರ ಬರ್ತಿದ್ದಂತೆ ಕಣ್ಣಲ್ಲಿದ್ದ ಗಾಗಲ್ಸ್ ತೆಗೆದು ಹೋಗೋಣವಾ ಅನ್ನೋ ಆ ಕಣ್ಣುಗಳಿಂದಲೇ ಸನ್ನೆ ಮಾಡ್ದ. ನಾನು ತಲೆ ಆಡಿಸ್ದೆ. ನಾವಿಬ್ಬರು ಕಾರ್ನಲ್ಲಿ ಹೊರಟವು. ಅವನು ಡ್ರೈವಿಂಗ್ ಮಾಡ್ತಿದ್ರೆ ನಾನು ನಿಲ್ಲಿಸದೆ ಸೈಟ್ ಹೊಡಿತಾ ಇದ್ದೆ. ನಡುವೆ ಒಮ್ಮೆ ನನ್ನ ಕಡೆ ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ನಾನೇನಾದರೂ ಹೆದರ್ಕೊಂಡ ಹಾಗೆ ಕಣ್ಣು ದೊಡ್ಡದು ಮಾಡ್ಕೊಂಡು ನೋಡ್ತಿದ್ದೆ. ಏನಾದರೂ ತಿಂತೀಯಾ ಅಂತ ಕೇಳ್ದ. ಬೇಡ, ನಾನು ಮನೆಗೆ ಹೋಗಬೇಕು ಅಂತ ಇದೆ ಅಂತ ಹೇಳಿದೆ. ಅವನು ಏನೂ ಮಾತಾಡಲಿಲ್ಲ. ಡ್ರೈವಿಂಗ್ ಮೇಲೆ ಗಮನ ಇಟ್ಟಿದ್ದ. ಅವನ ಭುಜದ ಮೇಲೆ ಒರಗಿ ಕಣ್ಣು ಮುಚ್ಚಿಕೊಂಡೆ. ಸ್ವಲ್ಪ ಸಮಯದ ನಂತರ ನನಗೆ ನಿದ್ರೆ ಬಂದ್ಬಿಡ್ತು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಮನೆ ಮುಂದೆ ಕಾರ್ ನಿಂತು. ಹೇಯ್ ಮೆಂಟ್ಲು, ಸಮಯ ಇಲ್ಲದೆ ಮಲ್ಕೊಳ್ತೀಯಾ ಅಂತ ನನ್ನ ತಲೆ ಮೇಲೆ ಒಂದು ಹೊಡೆದ. ಎಬ್ಬಿಸ್ದ ರಾಕ್ಷಸ. ನಿನ್ನಲ್ಲಿ ಕರುಣೆ ಅನ್ನೋ ಎಲಿಮೆಂಟ್ ಇಲ್ಲ ಅಂತ ಕೋಪದಿಂದ ಹೇಳಿದೆ. ಇಲ್ಲ ಬಿಡು, ಮೊದಲು ಒಳಗೆ ಬಾ, ಎತ್ಕೋ ಅಂತ ಎರಡು ಕೈಗಳನ್ನ ಚಾಚಿದೆ. ಮೆಂಟಲ್ ಇಡಿಯಟ್ ಅಂತ ಕಣ್ಣು ಸಣ್ಣಗೆ ಮಾಡಿ ನೋಡ್ತಾ ಹೇಳ್ದ.
ಹಾಂ, ಬೇಗ. ಹಾಗೆ ಕೈ ಚಾಚಿ ಹಲ್ಲುಗಳನ್ನ ತೋರಿಸ್ದೆ. ಅವನನ್ನು ಇದ್ದಕ್ಕಿದ್ದಂತೆ ಕೈಗಳಲ್ಲಿ ತೆಗೆದುಕೊಂಡು ನಾನು ಅವನ ಕುತ್ತಿಗೆ ಸುತ್ತ ಎರಡು ಕೈ ಹಾಕಿ ಕಾಲುಗಳನ್ನ ಆಡಿಸುತ್ತಾ ಹಾಡು ಹಾಡಿದೆ. ಅವನು ಒಳಗೆ ಬಂದ ತಕ್ಷಣ ಬಾಗಿಲಿಗೆ ಗಡಿ ಹಾಕ್ಬಿಟ್ಟ. ಹಾಲಿಗೆ ಬಂದ ತಕ್ಷಣ ನನ್ನ ಕೆಳಗೆ ಇಳಿಸಲು ಪ್ರಯತ್ನಿಸಿದ. ಓಯ್ ಓಯ್, ಕೆಳಗಿಳಿಸ್ಬೇಡ, ಮೇಲೆ ತೊಗೊಂಡು ಹೋಗು ಅಂತ ಹೇಳಿದೆ. ಅವನು ನನ್ನ ಕಡೆ ಒಂದು ನೋಟ ಕೊಟ್ಟು ಮೆಟ್ಟಿಲ ಕಡೆ ನಡೆದ. ರೂಮ್ಗೆ ಹೋದ ತಕ್ಷಣ ನನ್ನ ಎತ್ತಿ ಬೆಡ್ ಮೇಲೆ ಹಾಕ್ದ. ಆ ರಾಕ್ಷಸ ಅಂತ ಜೋರಾಗಿ ಕೂಗಿದೆ. ಅವನು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋದ. ಅವನಿಗಾಗಿ ಬಿಸಿ ಬಿಸಿ ಕಾಫಿ ಇಟ್ಕೊಂಡು ತೆಗೆದುಕೊಂಡು ಬಂದೆ. ಅದನ್ನು ತೆಗೆದುಕೊಂಡು ಲ್ಯಾಪ್ಟಾಪ್ ಹಿಡಿದು ಸೋಫಾದಲ್ಲಿ ಕುಳಿತ. ನನಗೆ ತುಂಬ ಕೋಪ ಬಂತು. ಇಷ್ಟೊಂದು ಸುಂದರವಾದ ಹೆಂಡತಿಯನ್ನು ಎದುರಿಟ್ಕೊಂಡು ಯಾರಾದರೂ ಲ್ಯಾಪ್ಟಾಪ್ ಹಿಡಿತಾರಾ? ಹೆಂಡತಿ ಜೊತೆ ಪ್ರೀತಿಯ ಮಾತುಗಳನ್ನ ಆಡ್ತಾರೆ. ಫ್ರೆಶ್ ಆಗಿ ಡ್ರೆಸ್ ಬದಲಾಯಿಸ್ಕೊಂಡು ಬಂದೆ. ಅವನು ತುಂಬ ಸಮಯದವರೆಗೆ ಸೀರಿಯಸ್ ಆಗಿ ಲ್ಯಾಪ್ಟಾಪ್ ನೋಡಿ ಆಮೇಲೆ ಹಿಂದಕ್ಕೆ ಹೋದ. ಸಡನ್ನಾಗಿ ಲ್ಯಾಪ್ಟಾಪ್ ಮುಚ್ಚಿ ಟೇಬಲ್ ಮೇಲೆ ಎಸೆದ್ಬಿಟ್ಟೆ. ಅವನ ಪಕ್ಕನೇ ಹೋದ ತಕ್ಷಣ ನನ್ನ ಕೆನ್ನೆ ಎರಡನ್ನ ಒತ್ತಿ ಹಿಡಿದುಕೊಂಡ. ಇಡಿಯಟ್, ವಸ್ತು ಅಂದರೆ ನಿನಗೆ ಬೆಲೆ ಇಲ್ಲ, ಕೆಲಸದಲ್ಲಿದ್ದೀನಿ ಅಂತ ಜ್ಞಾನ ಇಲ್ವಾ, ಅದನ್ನು ಹಾಗೆ ಎಸಿತಾರಾ ಅಂತ ಕೋಪದಿಂದ ಹೇಳ್ದ. ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿ ನನ್ನ ಯಾರಾದರೂ ನೋಡ್ತಾ ನನ್ನ ಗಮನ ಅವನ ಮೇಲೆ ಬೀಳಲು ಪ್ರಯತ್ನಿಸ್ತಾ ನನ್ನ ಮುಟ್ಟೋದಕ್ಕೆ ನೋಡ್ತಿದ್ರೆ ನೀನೇನು ಮಾಡ್ತೀಯಾ ಅಂತ ಕೇಳಿದ ತಕ್ಷಣ ನನ್ನ ಹುಚ್ಚನಾಗಿ ನೋಡ್ದ. ಹೇಳು ಅಂದೆ. ಕೊಲ್ತೀನಿ ಅಂತ ಒಂದು ಕ್ಷಣವೂ ನಿಲ್ಲದೆ ಹೇಳ್ದ. ಹೌದಲ್ವಾ, ನೀನು ನನ್ನನ್ನು ಗಮನಿಸ್ದೆ ಇದನ್ನು ನೋಡ್ತಿದ್ರೆ ನನಗೂ ಅಷ್ಟೇ ಕೋಪ ಬಂದು ಪಕ್ಕಕ್ಕೆಸ್ದೆ ಅಂತ ದೊಡ್ಡ ಲಾಜಿಕ್ ಹೇಳಿದಾಗೆ ಕಣ್ಣು ಕುಣಿಸ್ತಾ ಮಾತಾಡಿದೆ. ಡೌಟೇ ಇಲ್ಲ, ನಿನಗೆ ತಲೆ ತೂತು ಬಿದ್ದಿದೆ, ಒಂದು ವಸ್ತುವಿಗೂ ಮನುಷ್ಯನಿಗೂ ಹೋಲಿಕೆ ಮಾಡ್ತೀಯಾ ಅಂತ ಸಿಟ್ಟಿನಿಂದ ಹೇಳ್ದ. ಅವನ ಮೇಲೆ ಒಂದು ಕಾಲಿಟ್ಟು ಇನ್ನೊಂದು ಕಾಲು ಅತ್ತ ಹಾಕಿ ಕುಳಿತುಕೊಂಡೆ. ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ಕಿವಿ ಹತ್ತಿರ ತಲೆ ತೆಗೆದುಕೊಂಡು ಹೋಗಿ, ವಸ್ತು ಆಗಲಿ ಮನುಷ್ಯನೇ ಆಗಲಿ ನಿನ್ನ ಗಮನ ನನ್ನ ಮೇಲೆ ಇರಬೇಕು, ಇಲ್ಲ ಅಂದರೆ ನಂಗೆ ತುಂಬ ಕೋಪ ಅಂತ ಅವನ ಕುತ್ತಿಗೆ ಮೇಲೆ ಮೆತ್ತಗೆ ಮುತ್ತಿಟ್ಟೆ. ನನ್ನ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಅವನ ಕೈ ನನ್ನ ಸೊಂಟ ಸುತ್ತ ಸೇರಿ ನನ್ನನ್ನು ಅವನಿಗೆ ಹತ್ತಿರ ಕೆಳೆದುಕೊಂಡ. ನನ್ನ ತಲೆ ಹಿಂದಿನಿಂದ ಕೈ ಹಾಕಿಡಿದು ತಲೆಯನ್ನು ಹಿಂದಕ್ಕೆ ಮಾಡ್ದ. ನಾನು ಅವನನ್ನೇ ನೋಡಿದೆ. ನನ್ನ ತುಟಿಗಳ ಮೇಲೆ ಮತ್ತಷ್ಟು ಸೂಕ್ಷ್ಮವಾದ ಒಂದು ಮುತ್ತನ್ನು ಒತ್ತದ. ನನ್ನ ಕುತ್ತಿಗೆ ಮೇಲೆ ಅವನ ತುಟಿಗಳ ಪ್ರಯಾಣ ಮೆತ್ತಗೆ ಸಾಗೋಯಿತು. ನನ್ನ ಟೀ ಶರ್ಟ್ ನನ್ನ ದೇಹದಿಂದ ಬೇರೆಯಾಗೋಯಿತು. ಅವನ ಅಪ್ಪುಗೆಯಲ್ಲಿ ನನ್ನ ದೇಹ ಬಂಧಿಸಲ್ಪಡ್ತು. ನನ್ನ ಕೈಯನ್ನು ಹಿಂದಕ್ಕಾಕಿ ವಿಂಡೋ ಕರ್ಟನ್ಸ್ ಮುಚ್ಚಿಬಿಟ್ಟೆ. ಇದು ಮಧ್ಯಾಹ್ನ ಅಂತ ನಿನಗೆ ಗೊತ್ತಿಲ್ವಾ ಅಂತ ಅವನ ಮೂಗನ್ನು ಹಿಡಿದು ಎಳೆದು ಹೇಳಿದೆ. ನನ್ನ ಹತ್ತಿರ ಬರೋ ಮುನ್ನವೇ ಇದು ಮಧ್ಯಾಹ್ನ ಅಂತ ಗೊತ್ತಿರಬೇಕು ಅಂತ ನನ್ನ ಹೃದಯದ ಮೇಲೆ ಮುತ್ತಿಡ್ತಾ ಹೇಳ್ದ. ನನ್ನ ಕಣ್ಣುಗಳು ತನ್ಮತೆಯಿಂದ ಮುಚ್ಕೊಂಡ್ವು. ಅವನ ಸ್ಪರ್ಶ ಬೇಕು ಅಂತ ನನ್ನ ದೇಹ ತವಕಿಸ್ತಿತ್ತು.
ಅವನ ತುಟಿಗಳು ನನ್ನ ದೇಹದ ಮೇಲೆ ನೃತ್ಯ ಮಾಡ್ತಿದ್ವು. ಅವನ ವಿಶಾಲವಾದ ದೇಹದ ಮೇಲೆ ನನ್ನ ಕೈಗಳು ಇತ್ತ ಅತ್ತ ಚಲಿಸ್ತಿದ್ವು. ಸೋಫಾದಿಂದ ಇಳಿದು ನನ್ನನ್ನೇ ಕೈಗಳಲ್ಲಿ ತೆಗೆದುಕೊಂಡ. ತಕ್ಷಣ ಅವನ ಹೃದಯದಲ್ಲಿ ಮುಖ ಮುಚ್ಕೊಂಡೆ. ನನ್ನ ಬೆಡ್ ಮೇಲಿರಿಸಿ ನನ್ನ ಮೇಲೆ ಬಾಗ್ದ. ಮೆತ್ತಗೆ ಸಂಪೂರ್ಣವಾಗಿ ಎ ಸಿ ಟೆಂಪ್ರೇಚರ್ ಕಡಿಮೆ ಮಾಡ್ದ. ಒಂದು ಕಣ್ಣಲ್ಲಿ ಸಂತೋಷ, ಇನ್ನೊಂದು ಕಣ್ಣಲ್ಲಿ ಕಣ್ಣೀರು. ಹೃದಯಕ್ಕೆ ಸಂತೋಷವನ್ನು ಹೊರಹಾಕಲು ಸಾಧ್ಯವಾಗಲಿಲ್ಲ. ಸಮಯ ಕೆಲಸವೇ ಇಲ್ಲದಂತಾಗಿತ್ತು. ಅವನು ಗಂಡು ದುಂಬಿಯಾಗಿದ್ದ. ನನ್ನಲ್ಲಿ ಜೇನು ಕದಿಯಲು ಸಿದ್ಧನಾಗಿದ್ದ. ನನ್ನ ಕಣ್ಣುಗಳಲ್ಲಿ ನೋಡುತ್ತಾ ನನ್ನ ತುಟಿಗಳನ್ನು ಮತ್ತೊಮ್ಮೆ ತೆಗೆದುಕೊಂಡು ಪ್ರಣಯ ಸಂಗಮಕ್ಕೆ ಅಂತ ಹೇಳ್ದ. ಎಷ್ಟೋ ರಾತ್ರಿ ನನಗೆ ಎಚ್ಚರವಾಯಿತು. ನನ್ನ ತಲೆ ಅವನ ಎದೆ ಮೇಲಿರೋದು ನನಗೆ ಗೊತ್ತಾಗುತ್ತಲೇ ಇತ್ತು. ನಿಧಾನವಾಗಿ ಕಣ್ಣೆತ್ತಿ ನೋಡಿ ಕಂಬಳಿಯನ್ನು ಕುತ್ತಿಗೆವರೆಗೆ ಎಳ್ಕೊಂಡು ಅವನ ಒಂದು ಕೈ ನನ್ನ ಸುತ್ತಿದ್ರೆ ಇನ್ನೊಂದು ಕೈಲಿ ಫೋನ್ ಇತ್ತು. ಮೇಲ್ಸ್ ಚೆಕ್ ಮಾಡ್ಕೊಳ್ತಿದ್ದ. ಅವನ ಎದೆ ಮೇಲೆ ನಾನು ಒಂದು ಗುರುತು ಇಟ್ಟೆ. ಅಬ್ಬಾ ಅಂತ ನಾನು ಹಾಗೆ ಮಾಡ್ತೇನೆ ಅಂತ ಊಹಿಸಿದ ಕಾರಣ ಒಮ್ಮೆಲೆ ಜೋರಾಗಿ ಕೂಗ್ದ. ಮತ್ತೊಮ್ಮೆ ಖುಷಿಯಿಂದ ನಗ್ತೆ. ಅವನ ಕೈಲಿದ್ದ ಫೋನ್ ಪಕ್ಕಕ್ಕೆಸೆದೆ. ನನ್ನ ಕೆನ್ನೆಗಳನ್ನು ಒತ್ತಿ ಹಿಡಿದು ನನ್ನನ್ನು ಹತ್ತಿರಕ್ಕೆ ಎಳೆದುಕೊಂಡ. ರಾವಣ್ ಉಮ್ಮ ಅಂತ ಗಾಳಿಯಲ್ಲಿ ಮುತ್ತಿಡ್ತಾ ಹೇಳಿದೆ. ಅಂದರೆ ಅವನ ಕೋಪ ಕಡಿಮೆ ಮಾಡಬೇಕಲ್ಲ, ಹೀಗೆ ಕೊಡೋದಲ್ಲ ಅಂತ ಮತ್ತೊಮ್ಮೆ ನನ್ನ ತುಟಿಗಳನ್ನ ಅವನ ತುಟಿಗಳ ನಡುವೆ ಒತ್ತಿ ಗಾಯ ಮಾಡಿಬಿಟ್ಟ. ಹಾ, ನಿನ್ನ ಸುಮ್ಮನೆ ರಾಕ್ಷಸ ಅಂತ ಕರೆಯೋದಿಲ್ಲ ಅಂತ ಅವನ ಎದೆ ಮೇಲೆ ಕೋಪದಿಂದ ಹೊಡೆಯಲು ಶುರು ಮಾಡಿದೆ. ಎದ್ದೇಳು ಡರ್ಟಿ ಗರ್ಲ್, ಹೋಗಿ ಸ್ನಾನ ಮಾಡ್ಬಾ ಅಂತ ಹೇಳ್ದ. ಆ ಮಾತಿಗೆ ನನಗೆ ಇನ್ನೂ ಕೋಪ ಜಾಸ್ತಿ ಆಯಿತು. ನನ್ನನ್ನು ಆ ರೀತಿ ಹೇಳ್ತೀಯಾ? ಇಷ್ಟ ಬಂದಂತೆ ಹೊಡೆಯಲು ಶುರು ಮಾಡಿದೆ. ಹಾಂ ಡರ್ಟಿ ಗರ್ಲ್ ಆ ಅಂತ ಕೂಗಿ ಏನು ಮಾಡಲಾಗದೆ ಬೆಡ್ಶೀಟ್ ಎಳ್ಕೊಂಡು ಬಾತ್ರೂಮ್ ಒಳಗೆ ಓಡ್ ಹೋದೆ. ಫ್ರೆಶ್ ಆಗಿ ಹೊರಗೆ ಬಂದಾಗ ಅವನು ಬೆಡ್ ಮೇಲೆ ಆರಾಮಾಗಿ ಕುಳಿತಿದ್ದ. ಡಿನ್ನರ್ ಆದ ನಂತರ ಅಂಕಲ್ ಬಗ್ಗೆ ಕೇಳಬೇಕು, ಈಗಿನ ಹಾಗೆ ಅವನು ಕೋಪ ಮಾಡ್ಕೊಳ್ಳಲ್ಲ ಅಂತ ನನಗೆ ಗೊತ್ತಿತ್ತು. ಯಾಕಂದರೆ ಅವನಾಗಲೇ ವಿಚಾರಣೆ ಮಾಡ್ತಿರ್ತಾನೆ. ನಾನು ಊಹಿಸಿದೆ. ನನ್ನ ಊಹೆ ಎಷ್ಟು ಸರಿ ಇದೆ ಅಂತ ನೋಡಬೇಕು. ನನ್ನ ಚಿನ್ನಕ್ಕೆ ತುಂಬ ನೋವು ಕೊಟ್ಟೆ ಅಂತ ಪ್ರೀತಿಯಿಂದ ದುಃಖವಾಗಿ ಅವನನ್ನು ಸುತ್ತಕೊಂಡೆ. ಕತೆ ಮುಂದುವರಿಯುತ್ತೆ. Thank you so much for watching.